So this is a reflex of heart. ಈ ಮೂಗಿನ ಮೊದಲನೇ ತುದಿ ತುಂಬಾ ಜನಕ್ಕೆ ನೋಡ್ಬೋದು, ಈ ಕಲರ್ ಚೇಂಜ್ ಇರುತ್ತೆ. ಕೆಲವರಿಗೆ ಕೆಲವರಿಗೆ ಬ್ಲ್ಯಾಕ್ ಇರುತ್ತೆ, ಕೆಲವರು ವೈಟ್ ಆಗಿರುತ್ತೆ, ಪೇಲ್ ಆಗಿರುತ್ತೆ. ಅದು ಏನ್ ರೆಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ ನನಗೆ ನಿನ್ನ ಹಾರ್ಟ್ ಎನರ್ಜಿ. ಬ್ಲಾಕ್ ಡಾಟ್ಸ್ ಇತ್ತು ಅನ್ಕೊಳ್ಳಿ ಇಲ್ಲಿ, so it's a heart chi stagnation, ಹಾರ್ಟಲ್ಲಿ ಚಿ ಡಿಫಿಷಿಯನ್ಸಿ ಇರುತ್ತೆ. ಅದೇ ಪೇಲ್ ಆಗಿತ್ತು ಅನ್ಕೊಳ್ಳಿ, ಹಾರ್ಟ್ ಬ್ಲಡ್ ಡಿಫಿಷಿಯನ್ಸಿ. ಸೊ ನಿಮ್ಮ ಮುಖದಲ್ಲಿ ಪ್ರತಿ ಸಾರಿನೂ ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಸ್ಕಿನ್ ಕಲರ್ ವೇರಿಯೇಷನ್ ಚೆಕ್ ಮಾಡಬೇಕು. ನೋಡಿ, ಕೆಲವರಿಗೆ ಇಲ್ಲಿ ಮಾತ್ರ ಬ್ಲ್ಯಾಕ್ ಆಗಿರುತ್ತೆ, ನೋಡಿದ್ದೀರಾ? Large intestine coldness. ಕೆಲವರಿಗೆ ಈ ತುಟಿ ಸುತ್ತ ಕೋಲ್ಡ್ ಆಗಿರುತ್ತೆ, ಎಸ್ಪೆಷಲಿ ಈ ಏರಿಯಾ, ಈ ಏರಿಯಾ ಬ್ಲ್ಯಾಕ್ ಆಗಿರುತ್ತೆ, ಡಾರ್ಕ್ ಆಗಿರುತ್ತೆ. ಈ ಏರಿಯಾ ಡಾರ್ಕ್ ಆಗಿದೆ ಅಂತಂದ್ರೆ it's a liver coldness. So liver coldness ಇಂದ ನಿಮಗೆ ಮಸ್ಕುಲರ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು, ಥೈರಾಯ್ಡ್ ಇಶ್ಯೂಸ್ ಆಗ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಸೊ ನೀವೇನ್ ಮಾಡಬೇಕು, ಈ ಸುತ್ತ ನಿಮ್ಗೆ ಏನಾದ್ರು ಕಪ್ಪಾಗಿದ್ರೆ, ಬ್ಲ್ಯಾಕ್ ಆಗಿದ್ರೆ ಇದನ್ನ ಈ ತರ ಕ್ಲಾಕ್ ವೈಸ್ ಮಸಾಜ್ ಮಾಡಿ. ಬೆಳಿಗ್ಗೆ ಹತ್ತು ಸತಿ, ಸಂಜೆ ಒಂದು ಹತ್ತು ಹದಿನೈದು ಸತಿ. ಅದ್ರ ಜೊತೆಗೆ ವಾರಕ್ಕೊಂದು ಎರಡು ಮೂರು ಸತಿ ಈ ಲಿವರ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ. ಎಷ್ಟು ಸತಿ? ಹತ್ತರಿಂದ ಹದಿನೈದು ಸತಿ, maximum twenty times. That's it. ಒಂದು twenty times liver reflex press ಮಾಡಿದಾಗ ಪ್ಲಸ್ ಇಲ್ಲಿ ಕ್ಲಾಕ್ ವೈಸ್ ಮಸಾಜ್ ಮಾಡಿದಾಗ it increases chi flow. ಎಲ್ಲಿಗೆ? ಲಿವರ್ಗೆ. ಸೊ ಲಿವರಲ್ಲಿ ಏನು ಫ್ಯಾಟ್ ಮೆಟಬಾಲಿಸಮ್ ಮಾಡೋಕ್ಕಾಗಲಿಲ್ಲ ಅಂದರೆ ಆ ಲಿವರಲ್ಲಿ ಬ್ಲಡ್ ಸ್ಟೋರೇಜ್ ಆಗುತ್ತೆ, ಎಕ್ಸಸ್ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಸ್ಟೋರ್ ಆಗುತ್ತೆ. ಅದೆಲ್ಲ ಪ್ರೊಸೆಸಿಂಗ್ ಸ್ಲೋ ಆಗ್ತಾ ಇದ್ರೆ, ನಿಮ್ಮ ಬಾಡಿ ವೀಕ್ ಆಗ್ತಾ ಇದ್ರೆ you can slowly regain. ಯಾವಾಗ ಸ್ಟಾಪ್ ಮಾಡ್ಬೇಕು ಇದನ್ನ ಪ್ರೆಸ್ ಮಾಡೋದಂದ್ರೆ, ನಿಮ್ಮ ಬಾಡಿ ಏನಾದ್ರು ತುಂಬ ಹೀಟ್ ಆದರೆ, ನಿದ್ದೆ ಬರ್ತಾ ಇಲ್ಲ ಅಂದರೆ, ಇಲ್ಲ ಇಲ್ಲಿರೋ ಕಲರ್ ಎಲ್ಲ ಕ್ಲಿಯರ್ ಆಗಿ ಡಾರ್ಕ್ನೆಸ್ ಹೋಗಿದೆ, ಬ್ಲ್ಯಾಕ್ ಕಾಣಿಸ್ತಾ ಇಲ್ಲ ಅಂದರೆ then you can stop. Okay, ಇದ್ರ ಜೊತೆ ಲಿವರ್ ಎನ್ಹನ್ಸ್ ಮಾಡಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಳಿ, ರಿಫೈನ್ಡ್ ಆಯಿಲ್ ತಗೋಬಾರ್ದು. ಎರಡನೇದು ತೆಂಗಿನ ಎಣ್ಣೆ ತಗೋಬಾರ್ದು, ಯಾಕಂದರೆ ಅದು ಕೋಲ್ಡ್ ಮಾಡುತ್ತೆ.
ಮೂರನೇದು, ಎಣ್ಣೆಲಿ ಕರೆದಿರೋದನ್ನು ಆದಷ್ಟು ಕಡಿಮೆ ಮಾಡಿ. ಇಷ್ಟೇ. ನೀವು ಯಾವ ಇದು ಬ್ಯೂಟಿಷಿಯನ್ ಹತ್ರ ಹೋಗಿ ಫೇಶಿಯಲ್ ಮಾಡಿಸೋದೇ ಬೇಡ. Entire that black heads, darkness ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಈವನ್ ಡಾರ್ಕ್ ಸರ್ಕಲ್ ಬರುತ್ತೆ ತುಂಬ ಜನಕ್ಕೆ, this area, ಈ area, that is stomach and kidney cold ಆಗಿರುತ್ತೆ. ನೀವು ನೋಡ್ಬೋದು ಈ facial reflexology. This area represents stomach, kidney and small part is liver, but maximum is stomach and kidney. So ನಿಮಗೆ ಡಾರ್ಕ್ ಸರ್ಕಲ್ಸ್ ಬರ್ತಾ ಇದೆ ಅಂತಂದ್ರೆ ಏನಾಗಿ ಸ್ಟಮಕ್ ಎನ್ಹಾನ್ಸ್ ಮಾಡಿ, you know this point, plus ಸುಜೋಕದಲ್ಲಿ ಈ ಪಾಯಿಂಟ್, ಇವೆರಡು ಪಾಯಿಂಟ್ ಪ್ರೆಸ್ ಮಾಡಿ, ಇದನ್ನ ಪ್ರೆಸ್ ಮಾಡಿಬಿಟ್ಟು ಔಟ್ವರ್ಡ್ ಮಸಾಜ್ ಮಾಡಿ. ವಿದಿನ್ ತ್ರೀ ಟು ಫೋರ್ ಡೇಸಲ್ಲಿ ನೀವು ಹಸಿವು ಇಂಪ್ರೂವ್ ಆಗೋದು ನೋಡ್ತೀರಾ, ಉಳಿ ತೇಗು ಎಸಿಡಿಟಿ ಕಡಿಮೆ ಆಗೋದನ್ನು ಕಾಣ್ತೀರಾ, ಪ್ಲಸ್ ಡಾರ್ಕ್ ಸರ್ಕಲ್ಸು ಕ್ಲಿಯರ್ ಆಗುತ್ತೆ. It's very important. Even ಮಕ್ಕಳಲ್ಲಿ ಆಗಿರ್ಬೇಕು, ದೊಡ್ಡವರಲ್ಲಿ ಆಗಿರ್ಬೋದು, ಈ ಇದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಯಾಕಂದರೆ ಪ್ರತಿ ಸತಿ ಎಂಡೋಸ್ಕೋಪಿ, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡೋಕ್ಕೆ ಕಷ್ಟ ಅಲ್ವಾ, ಕಿಡ್ನಿ ಮೆರಿಡಿಯನ್ ಹೇಗಿದೆ, ಸ್ಟಮಕ್ ಹೇಗಿದೆ ಅಂತ. ಸೊ ಹಾಗಾಗಿ it's a best way is observe the face. So ಯಾವಾಗ ನಿಮಗೆ ಎನಿ ಯಾವುದೇ ಭಾಗದಲ್ಲಿ ಕಲರ್ ವ್ಯತ್ಯಾಸ ಆಯಿತು, ಪೇನ್ ಆಯಿತು, ಪಿಂಪಲ್ಸ್ ಆಯಿತು ಅಂತಂದರೆ you can take action.